N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಕೊತ್ತಲವಾಡಿ ಸಂಭಾವನೆ ಕಿರಿಕ್ಗೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಹಾಗಿದ್ರೆ ಅಸಲಿ ಮ್ಯಾಟರ್ ಏನು ಅಂತ ನೋಡೋದಾದ್ರೆ, ಯಶ್ ಅವರ ತಾಯಿ ಪುಷ್ಪ ಇವರು ನಿರ್ಮಾಣ ಮಾಡಿದಂಥ ಚೊಚ್ಚಲ ಸಿನಿಮಾ ಕೊತ್ತಲವಾಡಿ. ಸಿನಿಮಾ ಆಗಸ್ಟ್ ಒಂದನೇ ತಾರೀಕಿನಂದು ತೆರೆ ಕಂಡಿರುತ್ತೆ. ಬಳಿಕ ಸೈಲೆಂಟ್ ಆಗಿ ಮೊನ್ನೆಯಷ್ಟೇ ಒ ಟಿ ಟಿಗೆ ಎಂಟ್ರಿಯನ್ನ ಕೊಟ್ಟಿದೆ. ಆದರೆ ಈ ಒಂದು ಸಿನಿಮಾ ಬಗ್ಗೆ ಇದೀಗ ಸಂಭಾವನೆ ವಿಚಾರಕ್ಕೆ ಸುದ್ದಿ ಆಗ್ತಾ ಇರುವಂಥದ್ದು. ಕೆಲವು ಕಲಾವಿದರಿಗೆ ಇನ್ನೂ ಕೂಡ ಪೇಮೆಂಟ್ ಆಗಿಲ್ಲ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಚಿತ್ರದ ಕಲಾವಿದರಾದ ಮಹೇಶ್ ಗುರು ಅವರು ವಿಡಿಯೋ ಮೂಲಕ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಯಶ್ ತಾಯಿಗೆ ಈ ವಿಚಾರ ತಲುಪಬೇಕು ಅನ್ನುವಂಥದ್ದು ಅವರ ಆಶಯ ಆಗಿದ್ದು, ಮೂರು ತಿಂಗಳ ಕಾಲ ಶೂಟಿಂಗ್ನಲ್ಲಿ ಇದ್ರೂ ಕೂಡ ಪೇಮೆಂಟ್ ಆಗಿಲ್ಲ ಅನ್ನುವಂಥ ವಿಚಾರವನ್ನ ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಇದಾದ ಕೆಲವೇ ಹೊತ್ತಿನಲ್ಲಿ ಇದಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಇನ್ನು ಸಿನಿಮಾದಲ್ಲಿ ಸಹಜವಾಗಿ ಅಭಿನಯವನ್ನ ಮಾಡಿದಂಥ ಮಹೇಶ್ ಗುರು ಅವರಿಗೆ ಸಂಭಾವನೆ ಪಾವತಿಯನ್ನ ಮಾಡಲಾಗಿದೆ. ಆದರೂ ಕೂಡ ತಮಗೆ ಹಣವೇ ಸಿಕ್ಕಿಲ್ಲ ಅಂತ ಹೇಳಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮೂಲಕ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ಹೇಳಿ ಚಿತ್ರದ ನಿರ್ದೇಶಕರಾದ ಶ್ರೀರಾಜ್ ಆರೋಪವನ್ನ ಮಾಡಿದ್ದಾರೆ. ಈ ಕುರಿತು ನಿರ್ದೇಶಕರಾದ ಶ್ರೀರಾಜ್ ಅವರು ಬೆಂಗಳೂರಿನ ತಲಘಟ್ಟಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದು, ಪೊಲೀಸರು ಎನ್ಸಿಆರ್ ಅನ್ನ ದಾಖಲು ಮಾಡಿಕೊಂಡು ಘಟನೆಯ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಕೊತ್ತಲವಾಡಿ ಚಿತ್ರದ ನಿರ್ದೇಶಕರಾದ ಶ್ರೀರಾಜ್ ಸಂಭಾವನೆ ನೀಡದ ಆರೋಪದ ಮೇಲೆ ದೂರನ್ನ ದಾಖಲಿಸಿದ ಬೆನ್ನಲ್ಲೇ ಸಹನಟ ಮಹೇಶ್ ಗುರು ಈ ಬಗ್ಗೆ ಮತ್ತೆ ಮಾತನಾಡಿದ್ದಾರೆ. ನನಗೆ ಹಣದಾಸೆ ಇಲ್ಲ, ನಾನು ಕೋಟಿಗಟ್ಟಲೆಯನ್ನ ಕೇಳ್ತಾ ಇಲ್ಲ. ಒಪ್ಪಂದದ ಪ್ರಕಾರವಾಗಿ ಬಾಕಿ ಉಳಿದಿರುವಂತಹ ಒಂದೂವರೆ ಲಕ್ಷ ಹಣವನ್ನ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೇನೆ. ಸಿನಿಮಾಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಇಷ್ಟು ದಿನ ನಾನು ಕೂಡ ಸುಮ್ಮನಾಗಿದ್ದೆ ಅಂತ ಹೇಳಿ ಆನೇಕಲ್ ಬಳಿಯ ಬನ್ನೇರುಘಟ್ಟದಲ್ಲಿ ಮಹೇಶ್ ಅವರು ಸ್ಪಷ್ಟಪಡಿಸಿದ್ದಾರೆ. ಈ ಮೊದಲು ನಗದು ಕೊಟ್ಟಿದ್ದೇನೆ ಅಂತ ಹೇಳಿದ್ರು, ಆದ್ರೆ ಈಗ ಆನ್ಲೈನ್ ಅಲ್ಲಿ ಕಳಿಸಿದ್ದೇನೆ ಅಂತ ಹೇಳ್ತಿದ್ದಾರೆ. ನಾನು ನನ್ನ ಬ್ಯಾಂಕ್ ಖಾತೆ ವಿವರಗಳನ್ನ ಪರಿಶೀಲನೆ ಮಾಡಿದ್ದೇನೆ. ನಾನು ಯಾವುದೇ ರೀತಿಯಾದಂತಹ ಷಡ್ಯಂತ್ರವನ್ನ ಕೂಡ ಮಾಡಿಲ್ಲ, ಕೇವಲ ನ್ಯಾಯವನ್ನಷ್ಟೇ ಕೇಳ್ತಾ ಇದ್ದೇನೆ ಅಂತ ಅವರು ತಿಳಿಸಿರುವಂಥದ್ದು. ಕೊತ್ತಲವಾಡಿ ಸಿನಿಮಾ ನಟಿಯ ತಾಯಿ ಯಶ್ ಅಮ್ಮನ ಬಗ್ಗೆ ಏನ್ ಹೇಳಿದ್ರು ಆಗಿದ್ರೆ ಇದು ಕೂಡ ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಕೊತ್ತಲವಾಡಿ ಸಹನಟ ಮಹೇಶ್ ಗುರು ಎಂಬುವವರಿಗೆ ಪೇಮೆಂಟ್ ನೀಡದೆ ಇರುವಂಥದ್ದು ಮಾತ್ರವಲ್ಲ, ಸಹನಟಿಗೂ ಕೂಡ ಪೇಮೆಂಟ್ ಅನ್ನ ಕೊಟ್ಟಿಲ್ಲ ಅನ್ನುವಂಥ ಆರೋಪ ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಮಗಳ ಸಂಭಾವನೆಗಾಗಿ ನಿರ್ದೇಶಕರ ಬಳಿಯಲ್ಲಿ ಬೇಡ್ಕೊಂಡಿರುವಂತಹ ನಟಿಯ ತಾಯಿ ಹಾಗೆ ನಿರ್ದೇಶಕನ ಜೊತೆಗಿನ ಮಾತನಾಡಿರುವಂತಹ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ನಿಮಗಾಗಿ ನಾವು ಕೆಲಸವನ್ನ ಮಾಡಿದ್ದೇವೆ, ಪೇಮೆಂಟ್ ಕೊಡೋದಕ್ಕಾಗೋದಿಲ್ವಾ? ನನ್ನ ಮಗಳು ನಿಮ್ಮನ್ನ ನಂಬಿಕೊಂಡು ಮೂರು ತಿಂಗಳು ಕೆಲಸವನ್ನ ಮಾಡಿದ್ದಾಳೆ. ನನ್ನ ಮಗಳಿಗೆ ಅಪ್ಪ ಇಲ್ಲ, ನಾನೇ ಅವಳನ್ನ ನೋಡ್ಕೊಳ್ತಾ ಇದ್ದೀನಿ ಅಂತಲೂ ಕೂಡ ಅಳಲು ತೋಡ್ಕೊಂಡಿದ್ದಾರೆ. ನನಗೆ ಗಂಡ ಇಲ್ಲ, ನಾನು ಅವಳನ್ನ ನಂಬಿಕೊಂಡಿರುವಂಥದ್ದು. ಬಡವರ ಮಕ್ಕಳು ಹಣ ಕೊಡದೆ ಉದ್ಧಾರ ಆಗ್ತೀರಾ ಅಂತ ಹೇಳಿ ನನ್ನ ಮಗಳು ಬೆಳಗಿನಿಂದ ಸ್ನಾನ ಕೂಡ ಮಾಡದೆ ಏನು ಕೂಡ ತಿನ್ನದೆ ಮಲಗಿದ್ದಾಳೆ. ನಿರ್ದೇಶಕ ಶ್ರೀರಾಜ್ ಜೊತೆಯಲ್ಲಿ ತಮ್ಮ ನೋವು ತೋಡಿಕೊಂಡಿರುವಂತಹ ನಟಿಯ ತಾಯಿ ಸಂಭಾವನೆಗಾಗಿ ಗೋಗರೆದಿದ್ದಾರೆ. ಹಾಗಿದ್ರೆ ಈ ಒಂದು ವಿವಾದ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.